Welcome to Sampath TV YouTube channel. ಇದು ನಮ್ಮ ಗುಡಿಬಂಡೆ ವೃತ್ತದ ಪೊಲೀಸರ ವತಿಯಿಂದ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಕಾರ್ಯಕ್ರಮದ.
ನಮ್ಮ ಪೊಲೀಸ್ ಇಲಾಖಾ ವತಿಯಿಂದ ನಾವು ಈಗಾಗಲೇ ಸುಮಾರು ಡಿಸೆಂಬರ್ 1ನೇ ತಾರೀಕಿಂದ ನಮ್ಮ ಏನು ಅಪರಾಧ ಮಾಸಾಚರಣೆ ಅಂತ ಏನು ನಾವು ಕಾರ್ಯಕ್ರಮನ ರೂಪಿಸ್ಕೊಂಡು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಪ್ರತಿ ಬೀಟಿನ ನಮ್ಮ ಬೀಟ್ ಸಿಬ್ಬಂದಿಗಳು ಅವರವರ ಬೀಟ್ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ನಾವು ಪ್ಲೆಕಾರ್ಡ್ಸ್, ಪಾಂಪ್ಲೆಟ್ಸ್ ಎಲ್ಲ ಹಂಚೋದ್ರ ಮೂಲಕ ಸಾಕಷ್ಟು ಅರಿವನ್ನ ಮೂಡಿಸಿದೀವಿ. ಸೊ ಸಾರ್ವಜನಿಕರು ನೀವು ದಯಮಾಡಿ ಇದರ ಗಂಭೀರತೆನ ಅರ್ಥ ಮಾಡ್ಕೋಬೇಕು. ಏನಕ್ಕೆ ಇದು ಈ ಹೆಲ್ಮೆಟ್ ಹಾಕೋದ್ರಿಂದ ಏನು ಯಾವುದೇ ಇಲಾಖೆಗಾಗಲಿ ಅಥವಾ ಪೊಲೀಸ್ ಇಲಾಖೆಗೆ ನಮಗೇನು ಉಪಯೋಗ ಅಲ್ಲ. ನೀವು ಹೆಲ್ಮೆಟ್ ಧರಿಸೋದ್ರಿಂದ ಅದು ನಿಮ್ಮ ಪ್ರಾಣ ರಕ್ಷಣೆ ಮಾಡುತ್ತೆ. ನಿಮ್ಮ ಪ್ರಾಣ ಅಷ್ಟೇ ಅಲ್ಲ, ನೀವು ಓಡಾಡ್ತಿರ್ತೀರ, ಏನೋ ಇವತ್ತು ಫಾಸ್ಟ್ ಲೈಫಲ್ಲಿ ಪ್ರತಿಯೊಬ್ಬರೂ ಅವ್ರದ್ದೇ ಆದ ಬ್ಯುಸಿಯಲ್ಲಿ ಅವ್ರು ಇರ್ತಾರೆ. ಹೋಗುವಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅನ್ನೋದು ಅದು ಆಕಸ್ಮಿಕನೇ. ಏನು ನಾವು ಕೆಲವೊಂದು ಇನ್ಸಿಡೆಂಟ್ ಆಕಸ್ಮಿಕವಾಗಿ ಆಗುತ್ತೋ ಅಕಸ್ಮಾತ್ ಆಗೋಸ್ಕರ ಅಂತ ಹೇಳ್ತೀವಿ. ಇದು ಆಕ್ಸಿಡೆಂಟ್ ಅಷ್ಟೇ, ಅದು ಆಕಸ್ಮಿಕ. ಯಾರು ಆಗುತ್ತೆ ಆಕ್ಸಿಡೆಂಟ್ ಅಂತ ಗೊತ್ತಿದ್ದು ಯಾರು ಮಾಡೋದಿಲ್ಲ. ಆ ಕಾರಣಕ್ಕೆ ನಾವು ಅದಕ್ಕೆ ಪ್ರಿಕಾಷನ್ ಆಗಿ ನಾವು ಒಂದು ಹೆಲ್ಮೆಟ್ ನ ಸರಿಯಾದ ಒಂದು ISI ಮಾಡ್ತಿರೋಂತ ನಾವು ಇತ್ತೀಚೆಗೆ ನೋಡಿದೀವಿ, ಹುಡುಗರು, ಕಾಲೇಜ್ ಹುಡುಗರು ಅವರು ಇವರು ಎಲ್ಲ ಸುಮ್ಮನೆ ಶೋಕಿಗೆ ಏನೋ ಉಪಯೋಗ ಇಲ್ದಿರೋಂಥದ್ದು ಒಂದು ಹೆಲ್ಮೆಟ್ ತರ ಹಾಕೊಂಡು ಓಡಾಡೋದನ್ನ ನಾವು ಬೆಂಗಳೂರು ಸಿಟಿಯಲ್ಲಿ ಬೇರೆ ಬೇರೆ ಕಡೆ ಎಲ್ಲ ನೋಡಿದೀವಿ. ಸೊ ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಸರಿಯಾದ ISI ಮಾಡ್ತಿರೋಂಥ ಒಂದು ಹೆಲ್ಮೆಟ್ ಅನ್ನೇ ನಾವು ಬಳಸೋದ್ರಿಂದ ಅಕಸ್ಮಾತ್ ಆಗಿ ಸಂಭವಿಸುವಾದಂತಹ ಅಪಘಾತದಿಂದ ನಿಮ್ಮ ಮುಖ್ಯವಾಗಿ ನಿಮ್ಮ ಏನು ತಲೆ ರಕ್ಷಣೆ ಆಗುತ್ತೆ. ಸೊ ಅದನ್ನ ತಲೆ ರಕ್ಷಣೆ ಆಗೋದ್ರಿಂದ ಏನೇ ಇನ್ನ ಕೈ ಕಾಲಿಗೆ ಬೇರೆ ಏನೇ ಸಣ್ಣ ಪುಟ್ಟ ಹಾನಿ ಆದ್ರೂ ರಿಪೇರಿ ಮಾಡ್ಬೋದು. ಅದಕ್ಕೆ ಚಿಕಿತ್ಸೆ ಪಡಿಸಿ ಬೇಗ ಗುಣಪಡಿಸುವಂತ ಒಂದು ಎಲ್ಲ ಚಿಕಿತ್ಸಾ ವ್ಯವಸ್ಥೆಗಳು ನಮ್ಮಲ್ಲಿ ಇದೆ. ಅದೇ ಏನಾದ್ರೂ ನೀವು ಹೆಲ್ಮೆಟ್ ಧರಿಸದೇನೆ ಇದ್ದಾಗ ತಲೆಗೆ ಏಟ್ ಬಿದ್ದರೆ, ನೀವು ತಲೆಗೇನಾದ್ರೂ ಏಟಾಗಿದೆ ಅಂತಂದ್ರೆ ಅದು ಚಿಕಿತ್ಸೆ ಪಡಿಸೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ, ಚಿಕಿತ್ಸೆ ಆಗದೇನೆ ಇರ್ಬೋದು. ಅದರಿಂದ ಮತ್ತೆ ನೀವು ಮಾಮೂಲಿನಂತೆ ಕೆಲಸ ಮಾಡೋದಕ್ಕೆ ಒಂದು ಸಣ್ಣ ಆಕ್ಸಿಡೆಂಟ್ ಆದ್ರೂ ಸಹ ನಿಮ್ ತಲೆಗೆ ಇಂಜುರಿ ಆಗಿದೆ ಅಂತಂದ್ರೆ ಮತ್ತೆ ನೀವು ಪುನಃ ಮಾಮೂಲಿನಂತೆ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಆ ಕಾರಣದಿಂದ ನಮ್ಮ ಪೊಲೀಸ್ ಇಲಾಖಾ ವತಿಯಿಂದನೂ ಸಹ ಎಲ್ಲರಿಗೂ ಮನವಿ ಇದೆ. ಆಮೇಲೆ ಇದು ಹಿಂದೆನೇನೆ ನಮ್ದೇನು ಕಾನೂನುಗಳೇನಿದಾವೆ ಆ ಪ್ರಕಾರವಾಗಿ 4 ವರ್ಷ ಮೇಲ್ಪಟ್ಟಂತ ನಮ್ಮ ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ಏನಿದೆ ಅದರ ಪ್ರಕಾರ ಸೆಕ್ಷನ್ 129ರ ಪ್ರಕಾರ 4 ವರ್ಷ ಮೇಲ್ಪಟ್ಟಂತ ಯಾವುದೇ ಸವಾರರು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸಬೇಕು. ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತೀರಾ, ಹಿಂದೆ ಹೌದು ಸ್ಕೂಲ್ಗೆ ಇನ್ನೊಂದು ಮತ್ತೊಂದಿಗೆ ಕರ್ಕೊಂಡು ಹೋಗ್ತಿರ್ತೀರಾ, ಬೆಳಗ್ಗೆ ಹೊತ್ತು ನಿಮ್ದು ಆತರ ಹೋಗ್ತಿರ್ತೀರಾ, ಅದೆಲ್ಲ ಗೊತ್ತಿದೆ ನಮಗೆ. ಆದ್ರೂ ಸಹ ಸುರಕ್ಷತೆ ತುಂಬಾ ಮುಖ್ಯ. ಅಕಸ್ಮಾತ್ ಆಗಿ ಏನೋ ಒಂದ್ ಸೆಕೆಂಡ್ ಅಲ್ಲಿ 10 ಸೆಕೆಂಡ್ ಅಲ್ಲಿ ಸಂಭವಿಸುವಂತ ಒಂದು ಅಪಘಾತನ ನಾವು ಉದಾಸೀನ ಮಾಡಿ, ನಾವು ನೆಗ್ಲೆಕ್ಟ್ ಮಾಡಿ ಅದಕ್ಕೆ ಮುಂಜಾಗ್ರತೆ ಕ್ರಮ ನಾವು ತಗೊಂಡೇ ಇದ್ರೆ ಅಲ್ಲಿ ಆಗುವಂತ ಅನಾಹುತದಿಂದ ನಾವು ಇಡೀ ಜೀವನ ಪೂರ್ತಿ ಅದನ್ನ ಅನುಭವಿಸ್ಬೇಕಾಗತ್ತೆ, ಅಂದ್ರೆ ಕಷ್ಟನ ನೋವನ್ನ ಅನುಭವಿಸ್ಬೇಕಾಗತ್ತೆ. ಅದರಿಂದ ನೀವು ಪಾರಾಗ್ಬೇಕು ಅಂತಂದ್ರೆ ಏನು ಇಲ್ಲಪ್ಪ, ಸುರಕ್ಷಿತವಾಗಿ ಒಂದು ಹೆಲ್ಮೆಟ್ ನ ಧರಿಸ್ಬೇಕು ಎಲ್ಲ ವಾಹನ ಸವಾರರು. ಈಗ ಹಾಗಾಗಿ ಇವತ್ತಿಂದ ಡಿಸೆಂಬರ್ 12ನೇ ತಾರೀಕಿಂದ ಎಲ್ಲ ಪ್ರತಿ ಸವಾರರು ಹೆಲ್ಮೆಟ್ ಧರಿಸೋದು ಕಡ್ಡಾಯ ಇದೆ. ಆ ಕಾರಣದಿಂದ ನಾವು ಇವತ್ತು ನಮ್ಮ ಗುಡಿಬಂಡ ಸರ್ಕಲ್ ವ್ಯಾಪ್ತಿ, ಏನು ಗುಡಿಬಂಡೆ ಸರ್ಕಲ್ ವ್ಯಾಪ್ತಿಗೆ ಪೆರೇಸಂದ್ರ ಮತ್ತೆ ಗುಡಿಬಂಡೆ ಎರಡು ಪೊಲೀಸ್ ಸ್ಟೇಷನ್ಸ್ ಇದಾವೆ. ಎರಡೂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾವು ಇಷ್ಟು ದಿವಸನೂ ಇದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದೀವಿ. ಹಾಗೇನೆ ಇವತ್ತು ನಾವು ಎಲ್ಲ ಇಲಾಖೆಯಿಂದ, ನಮ್ಮ ರೆವಿನ್ಯೂ ಇಲಾಖೆ ಆಗಿರ್ಬೋದು, ನಮ್ಮ ಜುಡಿಷಿಯರಿ ಇಲಾಖೆ ಆಗಿರ್ಬೋದು, ನಮ್ಮ ಪಟ್ಟಣ ಪಂಚಾಯತಿ, ಮತ್ತೆ ನಮ್ಮ ಗುಡಿಬಂಡೆ ಗೌರ್ಮೆಂಟ್ ಹಾಸ್ಪಿಟ್ಲು, ನಮ್ಮ CEO, EO office ಎಲ್ಲರಿಗೂ ನಾವು, ತಾಲೂಕು ಆಫೀಸು ಎಲ್ಲರಿಗೂ ನಾವು ಮನವಿಯನ್ನು ಮಾಡಿದ್ದೀವಿ. ಅವರೂ ಇದರಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಮನವಿ ಮಾಡಿದ್ದೀವಿ. ಇವತ್ತು ನಾವು ಈಗಾಗಲೇ ನಿನ್ನೆ ಮೊನ್ನೆ ಎಲ್ಲ ನಾವೇ ಒಂದಷ್ಟು ಹೆಲ್ಮೆಟ್, ನಮ್ಮ ಕೈಲಾದಷ್ಟು ಹೆಲ್ಮೆಟ್ನ ನಾವು ತರಿಸಿ ನಾವು ಎಲ್ಲ ಇಲಾಖೆಗೂ ಸಾಂಕೇತಿಕವಾಗಿ ಅದನ್ನ ಹಂಚಿಕೆ ಮಾಡಿದ್ದೀವಿ. ಆ ಇಲಾಖಾ ಮುಖ್ಯಸ್ಥರ ಕಡೆಯಿಂದನೂ ನಾವು ನಮ್ಮ ಮನವಿ ಇದೆ, ನಿಮ್ಮ ಕಚೇರಿಗೆ ಬರುವಂತ ಎಲ್ಲಾ ಅಧಿಕಾರಿ ಸಿಬ್ಬಂದಿಗಳಿಗೂ ಸಹ ಕಡ್ಡಾಯವಾಗಿ ಅವರು ಹೆಲ್ಮೆಟ್ ಧರಿಸೇ ಬರಬೇಕು. ಇಲ್ಲ ಅಂದ್ರೆ ಅವ್ರ ಮೇಲೆ ನಾವು ಇಲ್ಲ ಪೊಲೀಸರು ಕ್ರಮ ತಗೋಬಹುದು, ಇಲ್ಲ ನಿಮ್ ಕಡೆಯಿಂದನೂ ಸಹ ಕ್ರಮ ಆಗ್ಬೇಕು ಅಂತ ಹೇಳಿ ನಾವು ಅದೇ ರೀತಿ ಗುಡಿಬಂಡೆ ತಾಲೂಕು ತಹಸೀಲ್ದಾರ್, EO, ಪಟ್ಟಣ ಪಂಚಾಯತಿ CEO ಮತ್ತೆ ಜುಡಿಷಿಯರಿಲಿ ನಾವು ಹೋಗಿ ಕೋರ್ಟಲ್ಲೂ ರಿಕ್ವೆಸ್ಟ್ ಮಾಡಿ ಹೇಳಿದ್ದೀವಿ. ಅದೇ ತರ PHO, government hospital PHO ಎಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರ ಕಡೆಯಿಂದನೂ ಒಂದು ಇದಕ್ಕೆ ಅವ್ರ ಮುಂದೆ ಬಂದು ಅವರ ಅಧೀನದಲ್ಲಿ ಕೆಲಸ ಮಾಡುವಂತ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಈ ವಿಚಾರ ತಿಳಿಸ್ಕೊಳ್ಳಿ ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ದೀವಿ. ಸೊ ಇವತ್ತಿಂದ ಇದು ಕಡ್ಡಾಯ ಅನ್ನೋ ಕಾರಣಕ್ಕೆ ನಾವು ಇವತ್ತೊಂದು ಬೃಹತ್ ಮಟ್ಟದ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಆತ್ಮೀಯ ಸಾರ್ವಜನಿಕರು ಎಲ್ರಿಗೂ ನಾವು ಮನವಿಯನ್ನು ಸಹ ಮಾಡಿದ್ದೀವಿ. ಹಾಗೆ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು, ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರು ಸಹ ಅವ್ರಿಗೂ ಕಾಳಜಿ ಇದೆ. ನಮ್ಮ ಗುಡಿಬಂಡೆ ಮಂಜು ಮತ್ತೆ ಸುರೇಶ್ ಸಾಕಷ್ಟು ಒಂದು ವಾರದಿಂದ ನಾವು ಯಾವ ಬೇರೆ ಬೇರೆ ಕ್ಷೇತ್ರದಲ್ಲಿ ಬ್ಯುಸಿ ಇದ್ರು ಸಹ ಪಾಪ ಅವರು ಸರ್ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ಎಲ್ಲ ಕಡೆ ಜಾಗೃತಿ ಆಗ್ತಾ ಇದೆ, ಗುಡಿಬಂಡೆ ನಮ್ಗೆ ಕಾಣ್ತಾ ಇಲ್ಲ ಅಂತ ಹೇಳ್ತಿದ್ರು. ನಮ್ಮ ಸಿಬ್ಬಂದಿ ಎಲ್ಲ ಬೀಟ್ ಮಾಡೋದ್ರಲ್ಲಿ ಅದನ್ನ ಮಾಡ್ತಿದ್ರು. ನಾವು ಅದನ್ನ ಏನು ಬರೀ ಫೋಟೋ ಮತ್ತೆ ಚಿತ್ರೀಕರಣದ ಪರ್ಪಸ್ಗೆ ಅಂತ ಇಲ್ಲ, ನಾವು ದಿನ ಜನಗಳಿಗೆ ತಲುಪಬೇಕು ಈ ಜಾಗೃತಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಕೆಲಸನ ಮಾಡ್ತೀವಿ, ಇನ್ನ ಇದೇ ರೀತಿ ಮುಂದುವರಿಸ್ತೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಾಂಕೇತಿಕವಾಗಿ ನಮ್ಮ ಸರ್ಕಲ್ ವತಿಯಿಂದ ಕೆಲವು ಹೆಲ್ಮೆಟ್ ನಾವು ಹಂಚಿಕೆ ಮಾಡಿ ಇವತ್ತು ರ್ಯಾಲಿನ ಇಲ್ಲಿಂದ ನಾವು ಪ್ರಾರಂಭ ಮಾಡಿ ಮಂಡಿಕಲ್ಲಿಗೆ ಹೋಗಿ, ಮಂಡಿಕಲ್ಲಿಂದ ಗುಡಿಬಂಡೆ ಬಂದು, ಗುಡಿಬಂಡೆಯಲ್ಲಿ ನಾವು ಮುಗಿಸಿ, ಮತ್ತೆ ಅಲ್ಲಿಂದ ಬೀಚ್ಕಾನಹಳ್ಳಿ, ಸೋಮೇನಹಳ್ಳಿಗೆ ಬಂದು ಮತ್ತೆ ಇಲ್ಲೇ ಪುನಃ ನಾವು ರ್ಯಾಲಿನ ಅಂತ್ಯ ಮಾಡೋರಿದ್ದೀವಿ. ಇದು ಸಾಂಕೇತಿಕ ಮಾತ್ರ. ಸಾರ್ವಜನಿಕರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಇದೆಲ್ಲ ನಮ್ದು ಹಲವಾರು ಕೆಲಸದ ಜೊತೆಗೆ ನಾವು ಇಷ್ಟನ್ನೆಲ್ಲ ಮಾಡ್ತಾ ಇದ್ದೀವಿ. ಇದನ್ನ ಅಂದ್ರೆ ಇದು ಸಾರ್ವಜನಿಕರ ಸುರಕ್ಷತೆಗೋಸ್ಕರ. ಇದರಿಂದ ಯಾವುದೇ ಇಲಾಖೆಗೆ ಯಾವುದೇ ಲಾಭ ಅಲ್ಲ. ಇದು ಸಾರ್ವಜನಿಕರ ಸುರಕ್ಷತೆ ಆಗ್ಬೇಕು. ಅವರು ಏನೋ ಅಕಸ್ಮಾತ್ ಆಗಿ ಸಂಭವಿಸಬಾರ್ದಂತ ಅಪಘಾತಗಳಿಂದ ಅವರು ಪಾರಾಗಬೇಕು. ಅದರಿಂದ ಈ ಹೆಲ್ಮೆಟ್ ಧರಿಸದೇನೆ ಅವರು ಏನೋ ಅನಾಹುತ ಮಾಡ್ಕೊಂಡು ಜೀವನ ಪರ್ಯಂತ ಅದನ್ನ ನೋವನ್ನ ಅನುಭವಿಸೋ ತರ ಆಗ್ಬಾರ್ದು ಅಂತ ಒಂದು ನಿಟ್ಟಿನಲ್ಲಿ ನಾವು ಎಲ್ಲಾ ಸಾರ್ವಜನಿಕರಲ್ಲೂ ಮನವಿ ಮಾಡ್ತೀವಿ. ದಯಮಾಡಿ ಇವತ್ತಿಂದ ನೀವು ಹೆಲ್ಮೆಟ್ನ ಕಡ್ಡಾಯವಾಗಿ ಬಳಸಲೇಬೇಕು. ನಾವು ಇಷ್ಟು ದಿವಸ ನಾವೇನು ಹೆಲ್ಮೆಟ್ ಬಳಸಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾವೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ, ಗಾಡಿಗಳು ನೀವು ಬಂದಂತ ವಾಹನಗಳನ್ನ ನಾವು ನಿಲ್ಲಿಸಿ ನೀವು ಹೆಲ್ಮೆಟ್ ತಗೊಂಬಂದು ನಿಮ್ಮ ವಾಹನ ತಗೊಂಡೋಗಿ ಅಂತ ಮನವಿನೂ ಮಾಡಿದ್ವಿ. ಬಟ್ ಇವತ್ತಿಂದ ಅಂತ ಕಾರ್ಯಕ್ರಮಗಳು ಇರಲ್ಲ. ಇವತ್ತಿಂದ ನೀವು ಹೆಲ್ಮೆಟ್ ಧರಿಸದೆ ಬರ್ತೀರಾ, ಫೈನ್ ಕಟ್ಬೇಕು, ದಂಡ ಕಟ್ಬೇಕು. ನೀವು ಗಾಡಿ ನಿಲ್ಲಿಸಿ ಮತ್ತೆ ನೀವು ಹೆಲ್ಮೆಟ್ ತಗೊಂಬಂದು ಗಾಡಿ ತಗೊಂಡೋಗಿ ಅಂತ ಹೇಳೋ ಮಾತು ನಿನ್ನೆಗೆ ಮುಗೀತು. ಇವತ್ತಿಂದ ನೀವೇನೋ ಧರಿಸದೆ ಬಂದ್ರೆ ನಾವು ಖಂಡಿತವಾಗ್ಲಿ ದಂಡ ಹಾಕ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸಾರ್ವಜನಿಕರಿಗೂ ಮತ್ತೆ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಂದ ಇವಾಗ ಚಾಲನೆ ಮಾಡೋಣ. ಸಾಂಕೇತಿಕವಾಗಿ ಇದೊಂದು ಹೆಲ್ಮೆಟ್ಗಳನ್ನ ಸ್ವಲ್ಪ ನಾವು ಹಂಚಿಕೆ ಮಾಡೋದ್ರ ಮೂಲಕ ಚಾಲನೆ ಮಾಡೋಣ. ಮುಂದೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಹ ನಿಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತಾಡ್ತಾರೆ.
ಎಲ್ಲ ಪೆರೇಸಂದ್ರ ಗ್ರಾಮದ ಸಾರ್ವಜನಿಕರಲ್ಲಿ ಒಂದು ವಿನಂತಿ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನಿಮ್ಗೆ ಸಾಕಷ್ಟು ಹೇಳಿದ್ದಾರೆ, ನಾನು ಹೇಳೋದು ಎರಡು ಮಾತಷ್ಟೇ. ಸುಮಾರು ಜನ ಹೆಲ್ಮೆಟ್ ಧರಿಸದೆ ನೀವು ಡ್ರೈವ್ ಮಾಡ್ತಾ ಇದ್ದೀರಾ. ಈಗ ಕೂಡ ಸುಮಾರು ಟೂ ವೀಲರ್ಸ್ ತಗೊಂಡು ಹೆಲ್ಮೆಟ್ ಇಲ್ದಿರ ಬಂದಿದ್ದಾರ. ಅಂದ್ರೆ ನಾನು ಈ ಕಾರ್ಯಕ್ರಮ ಮಾಡ್ತಾ ಇರೋದೇ ಮೋಸ್ಟ್ ಇಂಪಾರ್ಟೆಂಟ್, ನೀವು ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಬೇಕು. ನಾನು ಇಲ್ಲೇ ಸ್ಕೂಲ್ ಬಿಡಕ್ ಹೋಗ್ತೀನಿ, ಇಲ್ಲೇ ಪೆಟ್ರೋಲ್ಗೆ ಹೋಗ್ತೀನಿ, ಇಲ್ಲೇ ಪಕ್ಕದ ಮನೆಗೆ ಹೋಗ್ತೀನಿ, ಎಲ್ಲೋದ್ರೂ ನಾವು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ನಮ್ಮ ಹೈವೇ ನಮಗೆ ಹತ್ರದಲ್ಲಿರೋದ್ರಿಂದ ತುಂಬಾ ಸಾಕಷ್ಟು ಅಪಘಾತಗಳಾಗ್ತಾ ಇರೋದ್ರಿಂದ ಮಾನ್ಯ SP ಸಾಹೇಬ್ರು ಇದೊಂದು ಇನಿಷಿಯೇಟ್ ತಗೊಂಡು ಕಂಪಲ್ಸರಿ ಹೆಲ್ಮೆಟ್ ಹಾಕ್ಬೇಕು ಅನ್ನೋ ಒಂದು ಅಭಿಯಾನ ಮಾಡಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ನಾವೆಲ್ಲ ಹಳ್ಳಿಗಳಿಗೆ ಹೋಗಿ ಹೇಳಿ ಬಂದಿದ್ದೀವಿ. ಈಗಲೂ ಹೇಳ್ತಾ ಇದೀವಿ, ನಾಳೆಯಿಂದ ಇವತ್ತಿಂದ ಯಾರು ವಿತೌಟ್ ಹೆಲ್ಮೆಟ್ ನಾವು ಫೈನ್ ಹಾಕೇ ಹಾಕ್ತೀವಿ. ಆಮೇಲೆ ನೀವು ಅವ್ರ ಇವ್ರ ಹತ್ರ ಫೈನ್ ಮಾಡಿಸ್ಬಾರ್ದು, ಕಂಪಲ್ಸರಿ 500 rupees fine. ಮತ್ತೆ 3000 ರೂಪಾಯಿ ಮೊಬೈಲ್ ಯೂಸ್ ಮಾಡಿದ್ರೆ, ಟ್ರಿಪಲ್ ರೈಡಿಂಗ್ ಬಂದ್ರೆ, ಮಕ್ಕಳನ್ನ ಹಾಕೊಂಡು 5 ಜನ 6 ಜನ ಎಲ್ಲ ಗಾಡಿ ಸೀಸ್ ಮಾಡ್ತೀನಿ. ಮತ್ತೆ ಇನ್ಶೂರೆನ್ಸ್ ಇಲ್ಲ, DL ಇಲ್ಲ ಅಂದ್ರೂ ಸಹ ನಾವು ಹಿಡ್ಕೋತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡದೆ ಸಾರ್ವಜನಿಕರು ನಮಗೆ ಸಹಕರಿಸಬೇಕು ಅಂತ ಕೋರ್ಕೊಂತೀನಿ. ನಾನೊಂದು ಹೇಳ್ತೀನಿ, ನೀವು ಹೇಳ್ಬೇಕು. ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಅಂತ ಹೇಳ್ತೀರಾ? ಹೆಲ್ಮೆಟ್ ಧರಿಸಿ.
ಹೆಲ್ಮೆಟ್ ಧರಿಸಿ.
ನೋಡಿ, ರ್ಯಾಲಿಯಲ್ಲಿ ಪಾಲ್ಗೊಳ್ಳುವಂತ.